ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಂತ ಫೆಂಟಾಸ್ಟಿಕ್ ಮ್ಯಾಚ್ ಅನ್ನ ನೆನ್ನೆ ನಾವು ನೋಡಿದ್ವಿ. R C B C S K match ಹೇಗಿರಬೇಕು, ಒಂದು ಪೈಸಾ ವಸೂಲ್ ಎಂಟರ್ಟೈನರ್. ಸೊ ಅದನ್ನ ನಾವು ನೋಡಿದ್ವಿ ನಿನ್ನೆ. ಆಮ್, ಎಲ್ಲೋ ಒಂದ್ ಕಡೆ ಈ ಸಲ ಸಿ ಎಸ್ ಕೆ ಕಂಪ್ಲೀಟ್ ಆಗಿ ಎಲಿಮಿನೇಟ್ ಆಗಿದೆ. ನಿನ್ನೆ ಮ್ಯಾಚ್ ಏನು ಅಂತ ಮಜಾ ಇರಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ನಿನ್ನೆ ಆ ಮಜಾಕ್ಕಂತೂ ಏನು ಕೊರತೆ ಇರಲಿಲ್ಲ. ಅಂತ ಅದ್ಭುತವಾದಂಥ ಮ್ಯಾಚ್. ಅಲ್ಲಲ್ಲಿ low down, ups and downs ಎಲ್ಲ ಕೂಡ ಇತ್ತು. ಬಟ್ ಕೊನೆಯದಾಗಿ ಆರ್ ಸಿ ಬಿ ಒಂದು ಥ್ರಿಲ್ಲಿಂಗ್ ವಿಕ್ಟರಿಯನ್ನ ಪಡೆದಿದ್ದು ನಿಜಕ್ಕೂ ಮರೆಯೋಕೆ ಸಾಧ್ಯನೇ ಇಲ್ಲ. ಯಾವುದೇ I P L season ಅಲ್ಲಿ C S K R C B ವಿರುದ್ಧ ಎರಡು ಮ್ಯಾಚ್ ಅನ್ನು ಸೋತಿದ್ದೇ ಇಲ್ಲ. ನಿನ್ನೆ ಹಿಸ್ಟ್ರಿ ಕ್ರಿಯೇಟ್ ಆಯ್ತು. ಚೆಪಾಗಲ್ ಹೋಗಿ ಐವತ್ತು ರನ್ ಅಲ್ಲಿ ಹೊಡೆದ್ವಿ. ಅದಾದ್ಮೇಲೆ ಇಲ್ಲಿಗೆ ಬಂದ್ಮೇಲೆ ಇಲ್ಲೂ ಕೂಡ ಅದೇ ರೀತಿಯಾಗಿ ಲಾಲಿಪಾಪ್ ಕೊಟ್ಟು ಕಳಿಸಿದ್ವಿ. ಇದೊಂಥರ ಈ ವಿಕ್ಟರಿ ಇದೆಯಲ್ಲ, ಬಹಳ ಸ್ಪೆಷಲ್. ನಿಮ್ಗೆ ಬೇರೆ ಯಾವುದೇ ಟೀಮ್ ಮೇಲೆ ಗೆದ್ರು ಕೂಡ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಬಟ್ ಈ ಸಿ ಎಸ್ ಕೆ ಮೇಲೆ ಗೆಲ್ಲೋದು ವೆರಿ ಸ್ಪೆಷಲ್. ನಿನ್ನೆ ಮ್ಯಾಚ್ ಹೇಗೆ ಸ್ಟಾರ್ಟ್ ಆಯ್ತು ನಾವು ನೋಡ್ತಾ ಹೋದ್ರೆ, ಟಾಸ್ ಟಾಸ್ ಗೆಲ್ಬೇಕು ಟಾಸ್ ಗೆಲ್ಬೇಕು ಅಂತ ಪ್ರಿವ್ಯೂ ವಿಡಿಯೋಲ್ಲೂ ಕೂಡ ನಾನು ಹೇಳಿದ್ದೆ. ಬಟ್ ಮತ್ತೆ ನಿನ್ನೆ ರಜತ್ ಪಾಟೀದಾರ್ ಟಾಸ್ ಸೋತ್ರು. ಕಂಟಿನ್ಯೂಸ್ಲಿ ಇಲ್ಲಿ ಆಡಿದಂತ ಎಲ್ಲಾ ಮ್ಯಾಚಲ್ಲೂ ಕೂಡ ಟಾಸ್ ಸೋತ್ಕೊಂಡ್ ಬಂದಿದ್ದಾರೆ. ಸೊ ನಿನ್ನೆ ಧೋನಿ ಆಬ್ವಿಯಸ್ಲಿ ಅವ್ರು ಚೇಸಿಂಗ್ ತಗೊಂಡಾಗ್ಲೇ ಅನಿಸ್ತು. ಬಟ್ ಸಿ ಎಸ್ ಕೆ ಆಗಿದ್ರಿಂದ ಅವ್ರೇನ್ ಅಂತ ಫೈಟ್ ಕೊಡಲ್ಲ ಅಂತ ಅನ್ಸಿತ್ತು. ಬಟ್ ಆಮೇಲೆ ನಾವು ಆರಂಭ ಮಾಡಿದಂತ ರೀತಿ, ಜೇಕಬ್ ಬೆಥೆಲ್ ಬಂದು ಹೊಡೆದಿದ್ದು ಐವತ್ತೈದು ರನ್, ಕೊಹ್ಲಿ ಅರವತ್ತೆರಡು. ಇಬ್ಬರು ಓಪನಿಂಗ್ ಮಾತ್ರ ಸಖತ್ತಾಗಿತ್ತು. ಇಬ್ರು ಒಂಬತ್ತು ಪಾಯಿಂಟ್ ಐದು ಓವರಲ್ಲಿ ತೊಂಬತ್ತೇಳು ರನ್ಗೆ ಒಂದು ಫಸ್ಟ್ ವಿಕೆಟ್ ಹೋಗಿದ್ದು. ಬೆಥೆಲ್ ಇನ್ನೂ ಹೊಡಿತಾ ಇದ್ರು, ಬಟ್ ಔಟ್ ಆದ್ರು. ಬಟ್ ಕೊಹ್ಲಿ ಆಡದಂತ ರೀತಿ ನಿನ್ನೆ ಮೂವತ್ಮೂರು ಬಾಲಲ್ಲಿ ಅರವತ್ತೆರಡು, ಐದು ಬೌಂಡ್ರಿ, ಐದು ಸಿಕ್ಸ್. ಬೆಥೆಲ್ ಮೂವತ್ಮೂರು ಬಾಲಲ್ಲಿ ಐವತ್ತೈದು, ಎಂಟು ಬೌಂಡ್ರಿ, ಎರಡು ಸಿಕ್ಸ್. ಎಲ್ಲ ಒಂದ್ ಕಡೆ ಸಾಲ್ಟ್ ಇಲ್ಲ ಅಂತ ನಮ್ಗೆ ಮಿಸ್ಸೇ ಆಗ್ಲಿಲ್ಲ ಬೆಥೆಲ್ ಆಡದಂತ ರೀತಿ ನೋಡಿದ್ರೆ. ಬಟ್ ಏನ್ ಗೊತ್ತಾ, ಅದಾದ್ಮೇಲೆ ಇವರಿಬ್ರು ಆಡದ್ಮೇಲೆ ಮ್ಯಾಚ್ ಆಲ್ಮೋಸ್ಟ್ ತೆಗ್ದೇ ಬಿಟ್ರು ಅಂತ ಅನ್ಸಿದ್ದು ಪಡಿಕಲ್, ರಜತ್ ಪಾಟೀದಾರ್, ಜಿತೇಶ್ ಶರ್ಮಾ. ನಿಜವಾಗ್ಲೂ ಗುರು, ನಿನ್ನೆ ರೊಮ್ಯಾರಿಯೋ ಶೆಫರ್ಡ್ ಇಲ್ಲದೆ ಹೋಗಿದ್ರೆ ನಮ್ಮ ಮಾನ ಮರ್ಯಾದೆ ಮೂರ್ ಕಾಸಿ ಹರಾಜಾಗಿರೋದು ಈ ಮೂರು ಜನ ಆಡಿದ ರೀತಿ. ಪಡಿಕಲ್ ಅರ್ಥ ಆಗ್ಲಿಲ್ಲ ನಂಗೆ. ಲಾಸ್ಟ್ ಮ್ಯಾಚ್ ಅಲ್ಲಿ ಆಡಿದ್ರು ಹೌದು, ಎಲ್ಲಿ ಚಿನ್ನಸ್ವಾಮಿ ಮೇಲೆ ಆಡಿದಾಗ ಆರ್ ಆರ್ ಮೇಲೆ ಸಖತ್ತಾಗಿ ಆಡಿದ್ರು. ಬಟ್ ನಿನ್ನೆ ಮ್ಯಾಚ್ ಅಲ್ಲಂತೂ ಪ್ಯಾಥೆಟಿಕ್ ಬ್ಯಾಟಿಂಗ್. ಹದಿನೈದು ಬಾಲಿಗೆ ಹದಿನೇಳು ರನ್, ಒಂದ್ ಬೌಂಡ್ರಿ, ಒಂದ್ ಸಿಕ್ಸರ್. ಲಿಟ್ರಲಿ ಸ್ಟ್ರಗಲ್ ಮಾಡಿದ್ರು. ಪತಿರಾಣಗ್ ಔಟ್ ಆದ್ರು ಅವರು ಕೂಡ. ಪಟಿದಾರ್ ಒಂದೆರಡು ಇನ್ನಿಂಗ್ಸ್ ಬಿಟ್ರೆ ಈ ಇಡೀ ಟೂರ್ನಮೆಂಟ್ ಅಲ್ಲಿ ಅವರು ಅಷ್ಟು ಇಂಪ್ರೆಸ್ ಮಾಡಿಲ್ಲ ಬ್ಯಾಟಿಂಗ್ ಅಲ್ಲಿ. ಸೊ ಹದಿನೈದು ಬಾಲಿಗೆ ಹನ್ನೊಂದು ರನ್, ಅದು ಸಿ ಎಸ್ ಕೆ ಮೇಲೆ ಅನ್ಅಕ್ಸೆಪ್ಟೇಬಲ್. ಒಂದೇ ಒಂದು ಬೌಂಡ್ರಿ ಹೊಡೆದಿರೋದು ಅವರು. ಅವರು ಕೂಡ ಪತಿರಾಣಗ್ ಔಟ್ ಆಗ್ತಾರೆ. ಜಿತೇಶ್ ಶರ್ಮಾ ಬಂದಾಗ್ಲೇ ನಮ್ಗನ್ಸಿತ್ತು ಜಿತೇಶ್ ಬೇಡ ಆಯ್ತು, ಇಲ್ಲಿ ಡೇವಿಡ್ ಬರ್ಬೇಕಾಗಿತ್ತು ಅಥವಾ ಶೆಫರ್ಡ್ನ ಟ್ರೈ ಮಾಡ್ಬೇಕಾಗಿತ್ತು ಅಂತ. ಅವರು ಸ್ಟ್ರಗಲ್ ಮಾಡಿದ್ರು. ಎಂಟು ಬಾಲಿಗೆ ಏಳು ರನ್. ಈ ಮೂರು ಜನ ಸೇರಿ ಮೂವತ್ತೆಂಟು ಬಾಲಲ್ಲಿ ಬರೀ ಮೂವತ್ತೈದು ರನ್ ಗಳಿಸಿದ್ದು. ಅಲ್ಲಿಗೆ ಅನ್ಕೊಂಡ್ವಿ ಮ್ಯಾಚ್ ಇವ್ರು ತೆಗೆದ್ರು ಆಯ್ತು, ನೂರ ಎಪ್ಪತ್ ನೂರ ಎಂಬತ್ತು ಹೊಡೆದ್ರೆ ದೊಡ್ಡದು ಅಮ್ಮಮ್ಮ ಅಂದ್ರೆ ಅಂತ. ಆದ್ರೆ ಆಮೇಲೆ ಸ್ಟಾರ್ಟ್ ಆಗಿದ್ದು ಬೆಂಕಿ ಬಿರುಗಾಳಿ, ರೈನೋ ಅಟ್ಯಾಕ್ ಅಂತ ಹೇಳ್ಬೇಕಲ್ಲಿ. ರೊಮ್ಯಾರಿಯೋ ಶೆಫರ್ಡ್, ನಾನು ಹಲವಾರು ವಿಡಿಯೋಗಳಲ್ಲಿ, ನೀವು ಯಾರು ಫಾಲೋವರ್ಸ್ ರೆಗ್ಯುಲರ್ ಇದ್ದೀರಾ ನಿಮಗೆ ಗೊತ್ತಿರುತ್ತೆ, ರೊಮ್ಯಾರಿಯೋ ಶೆಫರ್ಡ್ನ ಆಡ್ಸಿ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೆ. ಆ, ತುಂಬಾ ಜನ ಕಮೆಂಟಲ್ಲೂ ಕೂಡ ಹೇಳ್ತಾ ಇದ್ರಿ ಕರೆಕ್ಟಾಗಿ ಹೇಳಿದೀರಾ ಅಂತ. ಅದ್ ನಿನ್ನೆ ಪ್ರೂವ್ ಆಯ್ತು ನೋಡಿ ಹೇಗಿತ್ತು ಅಂತ. ಹದ್ನಾಲ್ಕು ಬಾಲಿಗೆ ಐವತ್ಮೂರು ರನ್, ನಾಲ್ಕು ಬೌಂಡ್ರಿ, ಆರು ಸಿಕ್ಸರ್, ಲಿಟ್ರಲಿ ಪುಡಿ ಪುಡಿ ಮಾಡಾಕ್ತಾ ಇದ್ದ. ಆ ಕೆರಿಬಿಯನ್ ಪವರ್ ಅನ್ನೋದಿದೆಯಲ್ಲ, ಅದಷ್ಟು ತಮಾಷೆ ಅಲ್ಲ ಅದು. ನೀವು ಒಬ್ಬ ಕ್ರಿಸ್ ಗೇಲ್, ಒಬ್ಬ ಪೊಲಾರ್ಡ್, ಒಬ್ಬ ರಸಲ್, ಇವರಲ್ಲಿ ನೋಡುವಂಥ ಪವರ್ ಇದೆಯಲ್ಲ, ಅದು ಬೇರೆ ರೀತಿ ಇರೋ ಅವ್ರದ್ದು. ಅವ್ರೇನು ತುಂಬಾ ಎಫರ್ಟ್ ಹಾಕ್ಬೇಕು ಅಂತಿಲ್ಲ, ಜಸ್ಟ್ ಎಳೆದು ಕೊಟ್ಟ ಅಂದ್ರೆ ಹೋಗ್ತಾ ಇರತ್ತೆ. ಟಿಮ್ ಡೇವಿಡೇ ಸೈಲೆಂಟ್ ಆಗಿದ್ರು ಒಂದ್ ಕಡೆ, ಅವರೇ ಆಡಿಯನ್ಸ್ ಆಗಿ ಲಾಸ್ಟಿಗೆ ನಾನು ನೋಡ್ತಾ ಇದ್ದೆ, ಸಿಂಗಲ್ ತೆಕ್ಕೊಟ್ರು. ಅಂದ್ರೆ ಹೊಡಿಲಿ ಅಂತ, ಡೇವಿಡ್ಗೆ ಏನು ಹೊಡಿಯಕ್ ಬರಲ್ಲ ಅಂತಲ್ಲ, ಬಟ್ ರೊಮ್ಯಾರಿಯೋ ಶೆಫರ್ಡ್ ಅಂತೂ ಫುಲ್ ಊರ್ ಬಾಗಿಲು ಮಾಡ್ಬಿಟ್ರು ಅವ್ರ ಬೌಲಿಂಗ್ ಅನ್ನ. ಅದ್ರಲ್ಲೂ ಈ ಖಲೀಲ್ ಅಹಮದ್ ಹೊಡೆದಂತ ರೀತಿ, ಆಮೇಲೆ ಪತಿರಣಕ್ ಹೊಡೆದ್ರು, ಬಂದಂತ ಬೌಲರ್ಗಳನ್ನೆಲ್ಲ ಪುಡಿ ಪುಡಿ ಮಾಡಾಕಿದ್ರು. ಸೊ ಅಂತೂ ರೊಮ್ಯಾರಿಯೋ ಶೆಫರ್ಡ್ ನೆನ್ನೆ ಒಂದು ಇನ್ನಿಂಗ್ಸ್ ಆಡದೆ ಹೋಗಿದ್ರೆ ಖಂಡಿತ ಅವರು ಒಂದು ಹದಿನೈದು ಹದಿನಾರು ಓವರಲ್ಲಿ ಮುಗ್ಸಾಕ್ತಾ ಇದ್ರು ಮ್ಯಾಚ್ನ. ಅಷ್ಟು ಅದ್ಭುತವಾಗಿ ಆ ಆಯುಷ್ ಮಾತ್ರೆ, ಹೌದು ನಿನ್ನೆ ಚೆನ್ನೈ ಟೀಮ್ ಇರ್ಬೋದು ಆಯುಷ್ ಮಾತ್ರೆ, ಬಟ್ ಆತ ಬ್ಯಾಟಿಂಗ್ ಸ್ಟಾರ್ಟ್ ಆದ್ಮೇಲೆ ಆಡದಂತ ರೀತಿ ಒಂದೊಂದು ಶಾಟ್ ಕೂಡ ಪರ್ಫೆಕ್ಟ್ ಶಾಟ್ಸ್, ಸುಮ್ಮನೆ ಏನೋ ಫ್ಲೂಕಲ್ಲಿ ಹೊಡೆದಂಥ ಶಾಟ್ಗಳಲ್ಲ, ಮಿಸ್ ಟೈಮ್ ಹೊಡೆದು ಶಾಟ್ ಹೋಗಿದ್ದಲ್ಲ, ಆಲ್ಮೋಸ್ಟ್ ಎಲ್ಲವನ್ನು ಕೂಡ ತಮ್ಮ ಮಿಡ್ಲ್ ಮಾಡ್ತಾ ಇದ್ದ ಆಯುಷ್ ಮಾತ್ರೆ. ಸೊ ನಲವತ್ತೆಂಟು ಬಾಲಿಗೆ ತೊಂಬತ್ನಾಲ್ಕು ರನ್, ಒಂಬತ್ತು ಬೌಂಡ್ರಿ, ಐದು ಸಿಕ್ಸ್. ನಮಗೆ ಸಿ ಎಸ್ ಕೆ ಬ್ಯಾಟ್ಸ್ಮನ್ ಅಂತ ಅನ್ಸ್ಬೋದು, ಬಟ್ ಇಂಡಿಯನ್ ಟೀಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಆಯುಷ್ ಮಾತ್ರೆ ಒಂದು ಒಳ್ಳೆ ಪ್ಲೇಯರ್ ಆಗ್ತಾನೆ ಫ್ಯೂಚರ್ಗೆ, ನಮ್ಗೆ ಒಳ್ಳೇದದು ಟೀಮ್ ಇಂಡಿಯಾಗೆ, ನಾವು I P L ಬಿಟ್ಟು ನಾವು ಮಾತನಾಡೋದಾದ್ರೆ. ಇನ್ನು ಶೇಖ್ ರಶೀದ್ ಸ್ಟ್ರಗಲ್ ಮಾಡಿದ್ರು, ಕೃಣಾಲ್ ಪಾಂಡ್ಯ ಫಸ್ಟಿಗೆ ಔಟ್ ಮಾಡ್ತಾರೆ, ಕರಣ್ ಲಾಸ್ಟ್ ಮ್ಯಾಚ್ ಅಲ್ಲಿ ಸಖತ್ತಾಗಿ ಆಡಿದವರು, ಅವರು ಔಟ್ ಆಗ್ತಾರೆ. ಸೊ ಅಲ್ಲಿಗೆ ಮ್ಯಾಚ್ ಬಂತು ಅಂತ ಅಂದಾಗ ಜಡೇಜಾ ಅದೆಲ್ಲಿಂದ ಬಂದೋಗುತ್ತೆ ಇಲ್ಲ ಗುರು, ನಲವತ್ತೈದು ಬಾಲಲ್ಲಿ ಎಪ್ಪತ್ತೇಳು ರನ್, ಕೊನೆವರೆಗೂ ಕೂಡ not out, ಎಂಟು ಬೌಂಡ್ರಿ ಎರಡು ಸಿಕ್ಸ್. ಬ್ರವೀಸ್ ಬಂದಾಗ್ಲೂ ಕೂಡ ಮ್ಯಾಚ್ ತರ್ತಾರೇನೋ ಅಂತ ಇಬ್ರು ಪಾರ್ಟ್ನರ್ಶಿಪ್ ಬಂತಲ್ಲ ಜಡೇಜಾ ಆಯುಷ್ ಮಾತ್ರೆ, ಸೊ ಒಂದ್ ಸ್ವಲ್ಪ ಎಲ್ಲೋ ಇವರು ಮಾತ್ರೆ ಕೊಡ್ತಾ ಇದಾರೆ ನಮ್ಗೆ ಅಂತ ಅನಿಸ್ತು. ಅದಾದ್ಮೇಲೆ ಜಡೇಜಾ ನಿಂತಿದ್ದು, ಧೋನಿ ಬಂದು ಒಂದು ಸಿಕ್ಸ್ ಹೊಡೆದಾಗ ಕೆಲವೊಂದ್ ಕಡೆ ಒಂದು ಕಾನ್ಫಿಡೆನ್ಸ್ ಬರ್ತಾ ಇದೆ ಸಿ ಎಸ್ ಕೆ ಫ್ಯಾನ್ಸ್ಗೆ, ಬಟ್ ಅದು ಕೂಡ ಜಾಸ್ತಿ ಹೊತ್ತು ನಿಲ್ಲಿಲ್ಲ. ಕೊನೆಯದಾಗಿ ಶಿವಮ್ ದುಬೆ ಬಂದಾಗ ಅಲ್ಲೂ ಕೂಡ ಟ್ವಿಸ್ಟ್, ಅಂದ್ರೆ ಎಲ್ಲಿಂದ ಟ್ವಿಸ್ಟ್ಗಳು ಹೋಗ್ತಾ ಹೋಗ್ತಾ ಹೋಯ್ತು ಅಂತಂದ್ರೆ ಲಾಸ್ಟ್ ಲಾಸ್ಟಿಗೆ ಯಶ್ ದಯಾಳ್ ಓವರ್ ಭುವನೇಶ್ವರ್ ಬಂದು ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು ಆ ಒಂದು ಓವರ್. ಧೋನಿ ಒಂದು ಸಿಕ್ಸ್ ಹೊಡೆದಿದ್ ಬಿಟ್ರೆ ಅದಕ್ಕಿಂತ ಹಿಂದಿನ ಓವರ್ ಬಂದು ನಮ್ಮ ಸುಯಶ್ ಶರ್ಮಾ ಮಾಡಿದಂಥ ಓವರ್ ಒಂದು ನಾಲ್ಕೈದು ರನ್ ಅಷ್ಟೇ ಕೊಟ್ಟಿದ್ದವರು. ಅಷ್ಟು ಈಸಿ ಅಲ್ಲ, ಮೂರು ಓವರ್ಗೆ ಸ್ವಲ್ಪ ರನ್ ಬೇಕಿದ್ದಾಗ ಧೋನಿ ಅಂತ ಪ್ಲೇಯರ್ ಇದ್ದಾಗ, ಜಡೇಜಾ ಇದ್ದಾಗ. ಸೊ ನಿಜವಾಗ್ಲೂ ಸುಯಶ್ ಶರ್ಮಾ ಒಂಥರ ಅನ್ಸಂಗ್ ಹೀರೋ ಈ ಒಂದು ಟೂರ್ನಮೆಂಟ್ ಅಲ್ಲಿ ನಾವು ನೋಡೋದಾದ್ರೆ. ಬಟ್ ಓವರ್ ಆಲ್ ನೋಡಿದ್ರೆ ಒಂದು ಅದ್ಭುತವಾದಂತಹ ಒಂದು ಫಿನಿಶ್ ಇದು. ಯಶ್ ದಯಾಳ್ ಬಂದು ಆ ಶಿವಮ್ ದುಬೆಗೆ ಒಂದು ಫುಲ್ ಟಾಸ್ ಹಾಕ್ತಾರೆ, ಅದು ನೋ ಬಾಲ್ ಆಗುತ್ತೆ, ಓವರ್ ಹೈಟ್ ಅವ್ರು ರಿವ್ಯೂ ಮಾಡ್ತಾರೆ, ಅಲ್ಲಿಗೆ ಮ್ಯಾಚ್ ಮುಕ್ತಾಯ ಖತಮ್. ಇವತ್ತು ಚೆನ್ನೈ ಬಂದು ನಮ್ಮ ಪಿಚ್ಚಲ್ಲಿ ಬಂದು ಮುಖಭಂಗ ಮಾಡಿ ಹೋಗ್ತಾರೆ. ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಹ್ಯಾಪ್ ಮೋರೆ ಹಾಕೊಂಡು ಮನೆಗೆ ಹೋಗ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಶಿವಮ್ ದುಬೆಗೆ ಲಾಸ್ಟ್ ಮೂರ್ ಬಾಲ್ ಮಾಡಿದ್ದು ದುಬೆಗೆ ಮತ್ತೆ ಜಡೇಜಾಗೆ ಅದ್ಭುತ. ದಯಾಳ್ ಲೆಂತ್ ಅಂತೂ ಇನ್ನೊಂದು ಫುಲ್ ಟಾಸ್ ಹೋದ್ರೆ ಮುಗೀತು ಅಂತಿತ್ತು, ಅದು ಅರ್ಥನೇ ಆಗ್ಲಿಲ್ಲ ಯಾಕೆ ಫುಲ್ ಟಾಸ್ ಅಂದ್ರೆ ಯಾರ ಕಡೆ ಟ್ರೈ ಮಾಡಿರ್ತಾರೆ ಹೌದು, ಬಟ್ ಅದು ಫುಲ್ ಟಾಸ್ ಹೋಗಿದೆ. ಬಟ್ ಆ level hip level high full toss ಹೋಗಿದ್ದು, ಅದು ಬಂದು ಸೆಟ್ ಆಗಿರುವಂತ ಸೆಟ್ ಆಗದಿರುವಂತ ಬ್ಯಾಟ್ಸ್ಮನ್ಗೆ ಬಂದು ಸ್ಟ್ರೈಕಿಗೆ ಬಂದಿರೋದಷ್ಟೇ. ಫುಲ್ ಟಾಸ್ ಯಾರಾದ್ರೂ ಕೂಡ ಬೌಲರ್ ಆದ್ರೂ ಕಣ್ಮುಚ್ಕೊಂಡು ಹೊಡಿತಾರೆ. ಸೊ ದಯಾಳಲ್ಲಿ ಎಡವಟ್ ಮಾಡಿದ್ರು ಅಂತ ಅನಿಸ್ತು, ಬಟ್ ಕೊನೆಯದಾಗಿ ಮಾಡಿದಂಥ ಮೂರು ಬೌಲರ್ ಇದೆಯಲ್ಲ ಬೌಲ್ ಇದೆಯಲ್ಲ ಸೂಪರ್. ಯಶ್ ದಯಾಳ್ ರಿಂಕು ಸಿಂಗ್ ಕೈಲಿ ಹೊಡ್ಸ್ಕೊಂಡಾಗ ವಿಲನ್ ಆಗಿದ್ರು. ಬಟ್ ಈಗ ಎರಡು ಮ್ಯಾಚ್ ಲಾಸ್ಟ್ ಸೀಸನ್ ಅಲ್ಲಿ ಹದಿನೇಳು ಬೇಕಿತ್ತು, ಇಲ್ಲಿ ಹದಿನೈದು, ಎರಡನ್ನೂ ಕೂಡ ಡಿಫೆಂಡ್ ಮಾಡಿದವರು. ಮೆಮೊರೇಬಲ್. ಯಶ್ ದಯಾಳ್ C S K ಮೇಲೆ ನಮ್ಮ ಪಾಲಿಗೆ ದೇವರು ಅಂತಾನೆ ಹೇಳಬೇಕು. ಯಶ್ ದಯಾಳ್, ಶೆಫರ್ಡ್ ನಿನ್ನೆ ಮ್ಯಾಚ್ನ ಹೀರೋಗಳು. ಇನ್ನು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಹೀರೋಗಳಿದ್ದಾರೆ, ಬಟ್ ಇವರಿಬ್ಬರ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಸೂಪರ್. ಅದಾದ್ಮೇಲೆ ಎಂಡಲ್ಲಿ ಆದಂತ ಒಂದಷ್ಟು ಕನ್ಫ್ಯೂಷನ್ಸ್ ಅರ್ಥನೇ ಆಗ್ಲಿಲ್ಲ. ವಿರಾಟ್ ಕೊಹ್ಲಿ ಒಂದು ಈಸಿ ಕ್ಯಾಚ್ ಬಿಡ್ತಾರೆ, ಕೊಹ್ಲಿ ಹತ್ರ ಕ್ಯಾಚ್ ಬಿಟ್ಟಿದ್ದೆ ನೋಡಿಲ್ಲ, ಅಷ್ಟು ಈಸಿ ಕ್ಯಾಚ್ ಅವರು ಕೈಗೆ ಬಂದಿರೋ ಕ್ಯಾಚ್ನ. ಇನ್ನೊಂದ್ ಕಡೆ ಎಂಗಿಡಿ ಥರ್ಡ್ ಮ್ಯಾನ್ ಅಲ್ಲಿ ಒಂದು ಕ್ಯಾಚ್ ಅನ್ನು ಬಿಡ್ತಾರೆ, ಆಗ್ಲೂ ಕೂಡ ಶಾಕ್ ಆಗುತ್ತೆ, ಏನ್ ಗುರು ಇವ್ರ ಕೈಯಲ್ಲಿ ಬಂದಿರೋ ಕ್ಯಾಚ್ ಅನ್ನು ಬಿಡ್ತಾ ಇದಾರಲ್ಲ ಅಂತ. ಸೊ ಆದ್ರೆ ಎಂಡ್ ಎಂಡಲ್ಲಿ ಒಂದು ಅದ್ಭುತವಾದಂಥ ಗೆಲುವನ್ನು ಸಾಧಿಸಿದ್ವಿ C S K ವಿರುದ್ಧ. ಈ ಗೆಲುವು ಜೊತೆಗೆ ಹದಿನಾರು ಪಾಯಿಂಟ್ ಕೂಡ ಆಗಿದ್ದು ಬಹಳ ಖುಷಿ ವಿಚಾರ. ಇವ್ರು ಲಾಸ್ಟ್ ಟೈಮ್ ಇವ್ರ ಮೇಲೆ ಕ್ವಾಲಿಫೈ ಆಗಬೇಕಾದಂಥದ್ದು ನೆಕ್ ಟು ನೆಕ್ ಪೊಸಿಷನ್ ಇತ್ತು, ಗೆದ್ದಿದ್ವಿ. ಈ ಸಲ ಇವ್ರನ್ನ ಸೋಲ್ಸಿನ ನಾವು ಹದಿನಾರು ಪಾಯಿಂಟ್ ಅಫಿಷಿಯಲಿ ಕ್ವಾಲಿಫೈ ಆಗಿದ್ವಿ. ಅಂದ್ರೆ ಇನ್ನು ಇನ್ನೊಂದು ಮ್ಯಾಚ್ ಗೆದ್ರೆ ಬೇರೆ ಮ್ಯಾಚ್ ಎಲ್ಲ ನೋಡಿ ಅವ್ರು ಕ್ಯೂ ಅಂತ ಹಾಕ್ತಾರೆ, ಬಟ್ ಅಫಿಷಿಯಲಿ ನಾವು ಈಗ ಏನು ಟೆನ್ಷನ್ ಇಲ್ಲ. ಸೊ ಇನ್ನು ಉಳಿದಿರುವಂಥ ಮೂರು ಮ್ಯಾಚನ್ನು ಗೆದ್ರೆ ಒಳ್ಳೇದು, ಯಾಕಂದ್ರೆ ನಾವು ಟಾಪಲ್ಲಿ ಹೋಗ್ತೀವಿ, ಆಗ ಆಪ್ಷನ್ ಇರುತ್ತೆ. ಟಾಪ್ ಟೂಲ್ ಹೋದ್ರೆ ಒಂದು ಮ್ಯಾಚ್ ಸೋತ್ರು ಕೂಡ ನಿಮ್ಗೆ ಮತ್ತೊಂದು ಅವಕಾಶ ಇದೆ, ಗೆದ್ರೆ ಸೀದಾ ಫೈನಲ್ಗೆ ಹೋಗ್ಬೋದು. ಈ ಎರಡು ಅಡ್ವಾಂಟೇಜ್ ಇದೆ. ಸೊ ಅದನ್ನ R C B ಮಾಡುತ್ತೆ, ಎಲ್ಲೂ ಮಿಸ್ ಮಾಡಲ್ಲ ಅಂತ ನಾವು ಅನ್ಕೊಂಡಿದ್ದೀವಿ. ಅಲ್ಟಿಮೇಟ್ಲಿ ಒಂದು ಒಳ್ಳೆ ಮ್ಯಾಚ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ನಾನು ನಂಬಿದ್ದೀನಿ. ಬಟ್ ಕೆಲವೊಂದು ಮಿಸ್ಟೇಕ್ಗಳೆಲ್ಲ ಆಗಿದೆ, ಅದನ್ನ ನಾವು ಕರೆಕ್ಷನ್ ಮಾಡ್ಕೊಳ್ಬೇಕು ಮುಂದಿನ ಮ್ಯಾಚಲ್ಲಿ. ಇಲ್ಲದೆ ಹೋದ್ರೆ ಸಮಸ್ಯೆ ಆಗುತ್ತೆ. ಎಸ್ಪೆಷಲಿ ನಮ್ಮ ಫೀಲ್ಡಿಂಗ್ ಫೀಲ್ಡಿಂಗ್ ಕರೆಕ್ಟ್ ಆಗದೆ ಹೋದ್ರೆ ಖಂಡಿತ ಟಫ್ ಆಗುತ್ತೆ. ಇದನ್ನು ಕರೆಕ್ಟ್ ಮಾಡ್ಕೊಳ್ತಾರೆ. ಜೊತೆಗೆ ರಜತ್ ಪಾಟೀದಾರ್, ಜಿತೇಶ್ ಶರ್ಮಾ, ಪಡಿಕಲ್, ಇಂಡಿಯನ್ ಬ್ಯಾಟ್ಸ್ಮನ್ಸ್ ಕೈ ಕೊಡಬಾರ್ದು ಗುರು, ನೀವು ಆಡಬೇಕು. ನೆಕ್ಸ್ಟ್ ಪ್ರತಿಯೊಂದು ಮ್ಯಾಚ್ ಕೂಡ ತುಂಬಾ ಇಂಪಾರ್ಟೆಂಟ್. ಈ ಮೂರು ಮ್ಯಾಚ್ ಅಲ್ಲದೆ ಹೋದ್ರೂ ಕೂಡ ಪ್ಲೇ ಆಫ್ ಅಲ್ಲಿ ನೀವು ನಿಮ್ಮ ಸ್ಟ್ರೆಂತ್ಗೆ ಕರೆಕ್ಟ್ ಆಡದೆ ಹೋದ್ರೆ ಪ್ರಾಬ್ಲಮ್ ಆಗುತ್ತೆ. ಬಟ್ ಎನಿವೇಸ್, ಒಂದು ಒಳ್ಳೆ ನಿದ್ದೆ, ಆರಾಮಾಗಿ ಖುಷಿಯಾಗಿ ನಿನ್ನೆ ನಿದ್ದೆ ಮಾಡಿದ್ದೀವಿ ಅಲ್ವಾ.